2024ರ ಸೆಪ್ಟೆಂಬರ್ 17ರಿಂದ pitru paksha ಪ್ರಾರಂಭವಾಗಲಿದೆ. ಪೂರ್ವಜರಿಗೆ ಮೀಸಲಿಟ್ಟಿರುವ ಈ 15 ದಿನಗಳಲ್ಲಿ ಪಿತೃಗಳಿಗೆ ತರ್ಪಣವನ್ನು ನೀಡಲಾಗುತ್ತದೆ ಮತ್ತು ಅವರಿಗೆ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. 2024ರ ಪಿತೃಪಕ್ಷದಲ್ಲಿ ಯಾವೆಲ್ಲಾ ದಿನ ನಾವು ತರ್ಪಣವನ್ನು ನೀಡಬೇಕು? ಪಿತೃಪಕ್ಷದ ಮಹತ್ವ ಮತ್ತು ದಿನಾಂಕಗಳ ಸಂಪೂರ್ಣ ಮಾಹಿತಿ ತಿಳಿಯೋಣ. ಪಿತೃಪಕ್ಷದ ಸಮಯವನ್ನು ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಪೂರ್ವಜರಿಗೆ ಗೌರವ ಸಲ್ಲಿಸಲು ಈ 15 ದಿನಗಳ ಕಾಲ ಪಿತೃಗಳಿಗೆ ಪೂಜೆಯನ್ನು ಮಾಡಲಾಗುತ್ತದೆ. ವೈದಿಕ ಕ್ಯಾಲೆಂಡರ್ ಪ್ರಕಾರ ಈ ವರ್ಷ pitru paksha ಸೆಪ್ಟೆಂಬರ್ 17ರಿಂದ ಪ್ರಾರಂಭವಾಗುತ್ತದೆ ಮತ್ತು ಅಕ್ಟೋಬರ್ 2ರಂದು ಸರ್ವಪಿತೃ ಅಮಾವಾಸ್ಯೆಯ ದಿನದಂದು ಮುಕ್ತಾಯಗೊಳ್ಳುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ಅವಧಿಯಲ್ಲಿ ಜನರು ಪಿತೃತರ್ಪಣ ಮತ್ತು ಪಿಂಡ ದಾನ ಸೇರಿದಂತೆ ಇತರೆ ಪೂಜೆ ಆಚರಣೆಗಳನ್ನು ಮಾಡುತ್ತಾರೆ. ಇದು ಅವರಿಗೆ ಮಂಗಳಕರ ಫಲಿತಾಂಶಗಳನ್ನು ನೀಡುತ್ತದೆ ಎನ್ನುವ ನಂಬಿಕೆಯಿದೆ. ಪಿತೃಪಕ್ಷದ ಮಹತ್ವವೇನು? ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರು ತಮ್ಮ ಕುಟುಂಬದ ಸದಸ್ಯರನ್ನು ನೋಡಲೆಂದು ಭೂಮಿಗೆ ಬರುತ್ತಾರೆ ಎನ್ನುವ ನಂಬಿಕೆಯಿದೆ. ಅವರು ಈ ಸಮಯದಲ್ಲಿ ನಾವು ಮಾಡುವ ಪ್ರತಿಯೊಂದು ಕ್ರಿಯೆಗಳನ್ನು ಗಮನಿಸುತ್ತಾರೆ. ಪಿತೃಪಕ್ಷದಲ್ಲಿ ಪೂರ್ವಜರಿಗೆ ತರ್ಪಣ, ಶ್ರಾದ್ದ ಮತ್ತು ಪಿಂಡದಾನ ಮಾಡುವುದರಿಂದ ಅವರ ಆತ್ಮವು ಮುಕ್ತಿ ಪಡೆಯುತ್ತದೆ ಮತ್ತು ಮೋಕ್ಷವನ್ನು ಪಡೆಯುತ್ತದೆ ಎನ್ನುವ ನಂಬಿಕೆಯಿದೆ. ತರ್ಪಣವನ್ನು ಭಕ್ತಿಯಿಂದ ಮಾಡಬೇಕು, ಆದುದರಿಂದಲೇ ಇದನ್ನು ಶ್ರಾದ್ದ ಎನ್ನುತ್ತಾರೆ. ಯಾವುದೇ ಶ್ರಾದ್ದ ಸಮಾರಂಭದ ದಿನ ಬ್ರಾಹ್ಮಣರಿಗೆ ಕಡ್ಡಾಯವಾಗಿ ಅನ್ನದಾನ ಮಾಡಬೇಕೆನ್ನುವ ಸಂಪ್ರದಾಯವಿದೆ. ಹಾಗೆಯೇ ನಿಮ್ಮ ಪೂರ್ವಜರ ಶ್ರಾದ್ದ ಮಾಡುವ ದಿನ ಹಸು, ನಾಯಿ, ಕಾಗೆ, ಇರುವೆಗಳಿಗೂ ಬಲಿಯನ್ನು ನೀಡಬೇಕು, ಅಂದರೆ ಆಹಾರವನ್ನು ನೀಡಬೇಕು. ಅದೇ ಸಮಯದಲ್ಲಿ ಇದನ್ನು ಪಂಚಗ್ರಾಸ ಅಥವಾ ಪಂಚಬಲಿ ಎಂದು ಕರೆಯಲಾಗುತ್ತದೆ. ಅಲ್ಲದೆ ಪಂಚಬಲಿ ನೀಡುವುದರಿಂದ ಅದು ನಮ್ಮ ಜಾತಕದಲ್ಲಿನ ಪಿತೃ ದೋಷವನ್ನು ತೆಗೆದುಹಾಕುತ್ತದೆ. 2024ರ ಸೆಪ್ಟೆಂಬರ್ 17ರ ಭಾದ್ರಪದ ಪೂರ್ಣಿಮೆಯಿಂದ pitru paksha ಆರಂಭವಾಗುತ್ತಿದ್ದರೂ ಈ ದಿನ ಶ್ರಾದ್ದ ನಡೆಯುವುದಿಲ್ಲ. ಹುಣ್ಣಿಮೆಯ ದಿನದಂದು ಶ್ರಾದ್ದವನ್ನು ಲಶಿ ತರ್ಪಣ ಎಂದು ಕರೆಯುವ ಸಂಪ್ರದಾಯವಿದೆ. ಪಿತೃಪಕ್ಷದಲ್ಲಿ ಪ್ರತಿಪಾದ ದಿನಾಂಕದಿಂದ ಶ್ರಾದ್ದ ಆಚರಣೆಗಳನ್ನು ಮಾಡಲಾಗುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಈ ವರ್ಷ ಸೆಪ್ಟೆಂಬರ್ 18ರಂದು ಪ್ರತಿಪಾದ ತಿಥಿಯಂದು ಪ್ರಥಮ ಶ್ರಾದ್ದ ನಡೆಯಲಿದೆ. ವರ್ಷದಲ್ಲಿ 12 ಅಮಾವಾಸ್ಯೆಗಳು, 12 ಸಂಕ್ರಾಂತಿಗಳು ಮತ್ತು 16 ದಿನಗಳು pitru paksha ಸೇರಿದಂತೆ 96 ದಿನಗಳು ಇವೆ. ಇದರಲ್ಲಿ ಯಾವುದೇ ದಿನದಂದು ನೀವು ಪಂಡಿತರ ಸಲಹೆಯ ಮೇರೆಗೆ ಶ್ರಾದ್ದವನ್ನು ಮಾಡಬಹುದು. ಶ್ರಾದ್ದ ಪಕ್ಷದಲ್ಲಿ ತಿಥಿ ನೆನಪಿಲ್ಲದ ಕಾರಣ ಪೂರ್ವಜರಿಗೆ ನಮನ ಸಲ್ಲಿಸಲು ಸಾಧ್ಯವಾಗದೇ ಇದ್ದರೆ ಸರ್ವಪಿತ್ರಿ ಅಮಾವಾಸ್ಯೆಯಂದು ಶ್ರಾದ್ದ ಮಾಡುವುದರಿಂದ ಪೂರ್ವಜರ ಆತ್ಮಕ್ಕೆ ಮೋಕ್ಷ ದೊರೆಯುತ್ತದೆ. ಪ್ರಕಾರ 365 ದಿನಗಳ ಕಾಲ ಶ್ರಾದ್ದಕ್ಕೆ ನಿಬಂಧನೆ ಇದೆ. ನಿತ್ಯ ಶ್ರಾದ್ದ ಮಾಡುವವರಿಗೆ ನಿತ್ಯ ಶ್ರಾದ್ದಕ್ಕೆ ಅವಕಾಶವಿದೆ. ಸಮಯದ ಅಭಾವದಿಂದ ಪ್ರತಿನಿತ್ಯ ಶ್ರಾದ್ದ ಮಾಡುವುದು ಕಷ್ಟಕರವಾದ ಕಾರಣ ಈ ವಿಶೇಷ ದಿನಾಂಕಗಳನ್ನು ತಿಳಿಸಲಾಗಿದೆ. pitru paksha 2024ರ ಶ್ರಾದ್ದಕ್ಕೆ ದಿನಾಂಕಗಳು: ಪ್ರೋಷತ್ಪದಿ ಪೂರ್ಣಿಮಾ ಶ್ರಾದ್ದ 2024 ಸೆಪ್ಟೆಂಬರ್ 17 ಮಂಗಳವಾರ, ಪ್ರತಿಪಾದ ಶ್ರಾದ್ದ 2024 ಸೆಪ್ಟೆಂಬರ್ 18 ಬುಧವಾರ, ದ್ವಿತೀಯ ಶ್ರಾದ್ದ 2024 ಸೆಪ್ಟೆಂಬರ್ 19 ಗುರುವಾರ, ತೃತೀಯ ಶ್ರಾದ್ದ 2024 ಸೆಪ್ಟೆಂಬರ್ 20 ಶುಕ್ರವಾರ, ಚತುರ್ಥಿ ಶ್ರಾದ್ದ 2024 ಸೆಪ್ಟೆಂಬರ್ 21 ಶನಿವಾರ ಪಂಚಮಿ ಶ್ರಾದ್ದ. 2024 ಸೆಪ್ಟೆಂಬರ್ 22 ಭಾನುವಾರ ಷಷ್ಠಿ ಮತ್ತು ಸಪ್ತಮಿ ಶ್ರಾದ್ದ. 2024 ಸೆಪ್ಟೆಂಬರ್ 23 ಸೋಮವಾರ ಅಷ್ಟಮಿ ಶ್ರಾದ್ದ. 2024 ಸೆಪ್ಟೆಂಬರ್ 24 ಮಂಗಳವಾರ ನವಮಿ ಶ್ರಾದ್ದ. 2024 ಸೆಪ್ಟೆಂಬರ್ 25 ಬುಧವಾರ ದಶಮಿ ಶ್ರಾದ್ದ. 2024 ಸೆಪ್ಟೆಂಬರ್ 26 ಗುರುವಾರ ಏಕಾದಶಿ ಶ್ರಾದ್ದ. 2024 ಸೆಪ್ಟೆಂಬರ್ 27 ಶುಕ್ರವಾರ ದ್ವಾದಶಿ ಶ್ರಾದ್ದ. 2024 ಸೆಪ್ಟೆಂಬರ್ 28 ಭಾನುವಾರ ಮಾಘ ಶ್ರಾದ್ದ. 2024 ಸೆಪ್ಟೆಂಬರ್ 29 ಭಾನುವಾರ ತ್ರಯೋದಶಿ ಶ್ರಾದ್ದ. 2024 ಸೆಪ್ಟೆಂಬರ್ 30 ಸೋಮವಾರ ಚತುರ್ದಶಿ ಶ್ರಾದ್ದ. 2024 ಅಕ್ಟೋಬರ್ 1 ಮಂಗಳವಾರ ಸರ್ವಪಿತೃ ಅಮಾವಾಸ್ಯೆ. 2024 ಅಕ್ಟೋಬರ್ 2 ಬುಧವಾರ. ಪಿತೃಪಕ್ಷದ ಸಮಯದಲ್ಲಿ ಈ ತಪ್ಪುಗಳನ್ನು ಮಾಡದಿರಿ. ಪಿತೃಪಕ್ಷದ ಸಮಯದಲ್ಲಿ ಮಾಂಸ ಮತ್ತು ಮದ್ಯಪಾನದಂತಹ ಮಾದಕ ವಸ್ತುಗಳಿಂದ ದೂರವಿರಬೇಕು. ಈ ಅವಧಿಯಲ್ಲಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಇಲ್ಲದೆ ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಬೇಕು. ಅಲ್ಲದೆ ಪಿತೃಪಕ್ಷದಲ್ಲಿ ಬ್ರಹ್ಮಚರ್ಯವನ್ನು ಅನುಸರಿಸಬೇಕು. ಇದರೊಂದಿಗೆ ನಿಮ್ಮ ಸುತ್ತಲಿನ ಪರಿಸರವನ್ನು ಉತ್ತಮ ರೀತಿಯಲ್ಲಿ ಇಟ್ಟುಕೊಳ್ಳಲು ಪ್ರಯತ್ನಿಸಿ. ಪಿತೃಪಕ್ಷವು 15 ದಿನಗಳ ಕಾಲ ನಡೆಯುವ ಆಚರಣೆಯಾಗಿದ್ದು, ಈ 15 ದಿನಗಳಲ್ಲಿ ಯಾವುದೇ ದಿನ ಬೇಕಾದರೂ ನೀವು ನಿಮ್ಮ ಪಿತೃಗಳಿಗೆ ಅಂದರೆ ಪೂರ್ವಜರಿಗೆ ತರ್ಪಣವನ್ನು ನೀಡುವ ಮೂಲಕ ಶ್ರಾದ್ದ ಕಾರ್ಯವನ್ನು ಮಾಡಬಹುದು. ಆತ್ಮೀಯ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮತ್ತು ಕಾಮೆಂಟ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.